ರೈಝುಲಾಂಡ್ ಏಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ ಬನ್ನಿ ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ ಇದರಲ್ಲಿ ನಾವು ಆನಂದ ಪಡೋಣ ಸಂತೋಷ ಪಡೋಣ ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ ಮೈಮೆಪಡಿಸುವ ನಿಮ್ಮ ಕಷ್ಟ ಸಂಕಟ ದುಃಖ ನೋವು ಚಿಂತೆ ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ ಭಯಪಡಬೇಡಿ ಕರ್ತ ನಿಮ್ಮ ಜೊತೆಯಲ್ಲಿದ್ದು ನಿಮ್ಮನ್ನು ಆಧರಿಸ್ತಾನೆ ಸಂತೈಸ್ತಾನೆ ಕಾಮ್ This is my desire to worship you. This is my desire to praise you. Lord, I give you my heart, I give you my soul, and worship you in truth and in spirit. This is my desire to honor you, Lord, with all my heart, I worship you all that time within me. lord have your way in me lord i give you my heart i give you my soul i live for you alone every breath that i take every moment i'm away lord have നമ്മക്ക് സ്തോത്രവലി ഇവത്ത് നാ ധ്യാനന്തേവര വാക്യ ഭാഗ അപോസ്തല കൃത്യ എറടന ദിന ಫೋರ್ಟಿ ಒನ್ ವರ್ಸ್ ಫೋರ್ಟಿ ಒನ್ ಆ್ಯಂಡ್ ಫೋರ್ಟಿ ಟೂ ಈ ವಚನವನ್ನು ಓದುವ ಆ್ಯಕ್ಟ್ ಆಫ್ ಅಪೋಸ್ತಲ್ ಚಾಪ್ಟರ್ ಟೂ ವರ್ಸ್ ಫೋರ್ಟಿ ಒನ್ ಆ್ಯಂಡ್ ಫೋರ್ಟಿ ಟೂ ಅವನ ಮಾತಿಗೆ ಒಪ್ಪಿಕೊಂಡವರು ದೀಕ್ಷಾಸ್ಥಾನ ಮಾಡಿಸಿಕೊಂಡರು ಆ ದಿವಸ ಸುಮಾರು ಮೂರು ಸಾವಿರ ಜನರು ಅವರಲ್ಲಿ ಸೇರಿದರು ಇವರು ಅಪೋಸ್ತಲರ ಬೋಧನೆಯನ್ನು ಕೇಳುವುದರಲ್ಲಿಯೂ ಸಹೋದರರ ಅನ್ಯೂನತೆಯಲ್ಲಿಯೂ ರೊಟ್ಟಿ ಮುರಿಯುವುದರಲ್ಲಿಯೂ ಪ್ರಾರ್ಥನೆಗಳಲ್ಲಿಯೂ ನಿರತರಾಗಿದ್ದರು ಇಲ್ಲ ನೋಡ್ತೇವೆ ಪ್ರಿಯರೇ ಇಲ್ಲಿ ಪೇತ್ರನು ಪಂಚಶತಮ ದಿವಸ ಪವಿತ್ರಾತ್ಮನು ಇಳಿದು ಬಂದಾಗ ನೂರ ಇಪ್ಪತ್ತು ಮಂದಿಯ ಮೇಲೆ ಪವಿತ್ರಾತ್ಮನು ಇಳಿದು ಬಂದಾಗ ದ ಬಾಯ್ಬಲ್ ಇರ್ತದೆ ಅವರೆಲ್ಲರೂ ಪವಿತ್ರ ಆತ್ಮ ಭರಿತರಾದರೂ ಆ ಆತ್ಮನು ಅವರಿಗೆ ನುಡಿಯುವ ಶಕ್ತಿಯನ್ನು ಕೊಡುವ ಪ್ರಕಾರ ಅವರು ಬೇರೆ ಬೇರೆ ಭಾಷೆಯಲ್ಲಿ ಮಾತಾಡಿದರು ಆ ಪಂಚಶತಮ ದಿವಸ ಹಬ್ಬ ಪಂಚ ಅಂದರೆ ಐದು ಫಿಫ್ಟಿ ಡೇ ಐವತ್ತನೇ ದಿನ ಪವಿತ್ರ ಆತ್ಮನು ಬಂದಿರ ಆಗಿ ಅಲ್ಲಿ ಎಲ್ಲ ಆಕಾಶದ ಕೆಳಗೆ ಇರುವ ಎಲ್ಲ ದೇಶಗಳಿಂದ ಯಹುದ್ಯ ಜನರು ಅಲ್ಲಿ ಎರ್ಜುಲೆಮಿಗೆ ಬಂದಿದ್ದರು ನಾವು ನೋಡ್ತೇವೆ ಬಟ್ ಅವರು ತಮ್ಮ ಹುಟ್ಟು ಭಾಷೆ ಅವರದ್ದು ಬೇರೆ ಬೇರೆ ಆಗಿತ್ತು ಫಾರ್ ಎಕ್ಸಾಂಪಲ್ ಒಬ್ಬನು ಕೇರಳದಲ್ಲಿ ಹುಟ್ಟಿದರೆ ಅವನ ಭಾಷೆ ಮಲಯಾಳಿ ಇರ್ತದೆ ಒಬ್ಬನು ಕರ್ನಾಟಕದಲ್ಲಿ ಹುಟ್ಟಿದರೆ ಅವನ ಭಾಷೆ ಕನ್ನಡ ಇರ್ತದೆ ಅವನ ಹುಟ್ಟು ಭಾಷೆ ಇಲ್ಲಿ ಅವರು ಮಾತಾಡುವಾಗ ನಾವು ನೋಡ್ತೇವೆ ಅವರು ಹೇಳಿದರು ಇವರು ಮಾತಾಡುವಂಥದ್ದು ನಮಗೆ ನಮ್ಮ ನಮ್ಮ ಭಾಷೆಯಲ್ಲಿ ಕೇಳ್ತಾ ಇದೆಯಲ್ಲ ಅಂತ ಹೇಳಿದರು ಮತ್ತೆ ಕೆಲವರು ಅಲ್ಲಿ ಗೇಲಿ ಮಾಡಿದರು ಅವರು ಹೇಳಿದರು ಇವರು ಕುಡಿದು ಮತ್ತರಾಗಿದ್ದಾರೆ ಕುಡಿದು ಮಾತಾಡ್ತಾ ಇದ್ದಾರೆ ಅಂತ ಹೇಳಿದರು ಆಗ ಪೇತ್ರನು ತನ್ನ ಒಟ್ಟಿಗಿದ್ದ ಅಪೋಸ್ತರ ಒಟ್ಟಿಗೆ ಎದ್ದು ಹೀಗೆ ಪ್ರಸಂಗ ಮಾಡಿದನು ಇಸ್ರಾಯೇಲ್ ಜನರೇ ನೀವು ಅನಿಸಿದಂತೆ ಇವರು ಕುಡಿದು ಮತ್ತರಾದವರಲ್ಲ ಯೋವೆಲ್ನ ಪ್ರವಾದನೆಯನ್ನು ಆತನ ಮಾತಾಡ್ತಾನೆ ನಾನು ಕಡೆಯ ದಿನದಲ್ಲಿ ನನ್ನ ಆತ್ಮವನ್ನು ಎಲ್ಲ ಮನುಷ್ಯರ ಮೇಲೆ ಸುರಿಸುವೆ ನಿಮ್ಮಲ್ಲಿರುವ ಗಂಡಸರು ಹೆಂಗಸರು ಪ್ರವಾದಿಸುವರು ಹಿರಿಯರಿಗೆ ಕನಸುಗಳು ಬೀಳುವವು ಯವನಸ್ಥರಿಗೆ ದರ್ಶನಗಳಾಗುವವು ಓಕೆ ಇಲ್ಲಿ ಮಾತಾಡುತ್ತಾನೆ ಕಡೆಗೆ ಏಸುನ ಹೆಸರನ್ನು ನೀವು ಶಿಲುಬೆಗೆ ಹಾಕಿದ ಏಸುವನ್ನೇ ದೇವರು ಒಡೆಯನನ್ನಾಗಿಯೂ ಕರ್ತನನ್ನಾಗಿಯೂ ಮಾಡಿದ್ದಾನೆ ಎಂದು ಪ್ರಸಂಗ ಮಾಡುತ್ತಾನೆ ಆ ಪ್ರಸಂಗವನ್ನು ಕೇಳಿದಾಗ ಅವರ ಹೃದಯ ಅಲುಗು ನೆಟ್ಟಂತಾಯಿತು ಅಂತ ಬಾಯ್ಬಿಡ್ತದೆ ಇಮಿಡಿಯೇಟ್ಲಿ ಅವರು ಕೇಳ್ತಾರೆ ನಾವೇನೀಗ ಮಾಡಬೇಕು ಅಲ್ಲಿ ಪೇತನ ಹೇಳ್ತಾನೆ ದೇವರ ಕಡೆಗೆ ತಿರುಗಿಕೊಳ್ಳಿರಿ ಕರ್ತನಾದ ಏಸು ಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಮಾಡಿರಿ ಆಗ ನೀವು ಪವಿತ್ರಾತ್ಮ ದಾನವನ್ನು ಹೊಂದುವಿರಿ ಯು ವಿಲ್ ರಿಸೀವ್ ಹೋಲಿ ಸ್ಪೀರಿಟ್ ನೀವು ಪವಿತ್ರ ಆತ್ಮನ ದಾನವನ್ನು ಹೊಂದುವಿರಿ ಆ ದಿವಸ ಸುಮಾರು ಮೂರು ಸಾವಿರ ಜನ ದೀಕ್ಷಾ ಸ್ನಾನ ಮಾಡಿಕೊಂಡರು ಮೂರು ಸಾವಿರ ಜನ ತ್ರೀ ಹಂಡ್ರೆಡ್ ಜನ ಬೀಳುತ್ತದೆ ನಲವತ್ತ ಒಂದನೇ ಜನ ಅವನ ಮಾತಿಗೆ ಒಪ್ಪಿಕೊಂಡವರು ದೀಕ್ಷಾ ಸ್ನಾನ ಮಾಡಿಕೊಂಡರು ಇನ್ನು ಪ್ರಸಂಗ ಮಾಡುವಾಗ ಎಲ್ಲರೂ ಒಪ್ಪಬೇಕಾಗಿಲ್ಲ ಅಲ್ಲಿ ಕೇಳಿದವರು ಅನೇಕ ಮಂದಿ ಇದ್ದರು ಬಟ್ ಸುಮಾರು ಮೂರು ಸಾವಿರ ಮಂದಿ ಅವನ ಮಾತಿಗೆ ಒಪ್ಪಿದರು ಅವನ ಮಾತಿಗೆ ಒಪ್ಪಿದವರು ಅವರು ದೀಕ್ಷಾ ಸ್ನಾನ ಮಾಡಿಕೊಂಡರು ಆ ದಿನ ಸುಮಾರು ಮೂರು ಸಾವಿರ ಜನ ಅವರಲ್ಲಿ ಸೇರಿದರು ಎಲ್ಲಿ ಸೇರಿದರು ಅಪೋಸ್ತರ ರೊಟ್ಟಿಗೆ ಸೇರಿದರು ಅಪೋಸ್ತಲ್ ರೊಟ್ಟಿಗೆ ಸೇರಿದ್ರು ದಟ್ ಮೀನ್ಸ್ ಬೋರ್ ನಗೆನಾದ ಪ್ರತಿಯೊಬ್ಬ ವ್ಯಕ್ತಿ ಆತನು ಕ್ರಿಸ್ತನ ದೇಹವಾಗಿದ್ದಾನೆ ಕ್ರಿಸ್ತನ ದೇಹವಾಗಿದ್ದಾನೆ ಕ್ರಿಸ್ತನ ಶಿರಸ್ಸಾಗಿದ್ದಾನೆ ಒಂದೇ ಆತ್ಮವು ನಮಗೆ ಪಾನವಾಗಿ ಕೊಡಲ್ಪಟ್ಟಿದೆ ಅಪೋಸಲ್ಲಿ ಸೇರುವುದಂದರೆ ಕ್ರಿಸ್ತನ ದೇಹಕ್ಕೆ ಅವರು ಸೇರಿದರು ಓಕೆ ಬೇ ಅವರು ಯಾವುದೇ ಒಂದು ಡೆಲಾಮಿನೇಷನ್ಗೆ ಸೇರಿದರು ಏನು ಹೇಳುವುದಿಲ್ಲ ಅವರು ಅಪೋಸ್ಟಲ್ನಲ್ಲಿ ಸೇರಿದರು ಅವರಲ್ಲಿ ಸೇರಿದರು ಅಂತ ಬಾಯ್ಬಿಡ್ತೇವೆ ನಲವತ್ತೆರಡು ವಚನ ಇವರು ಅಪೋಸ್ತರ ಬೋಧನೆಯನ್ನು ಕೇಳುವುದರಲ್ಲಿಯೂ ಇವರು ದೀಕ್ಷಾ ಸ್ನಾನ ಮಾಡಿಸಿಕೊಂಡವರು ಊರೆಲ್ಲ ತಿರುಗುತ್ತಿರಲಿಲ್ಲ ಒಂದು ಮಗು ಹುಟ್ಟಿದ ಕೂಡಲೇ ಆ ಮಗು ಬೆಳೆಯಬೇಕಂತ ಹೇಳಿದರೆ ಆ ಮಗುವಿಗೆ ಮೊದಾಲು ಅದು ಹಾಲು ಕುಡಿಯುತ್ತದೆ ಇಮಿಡಿಯೇಟ್ಲಿ ಯಾವುದೇ ಒಂದು ಪ್ರಾಣಿ ಮರಿ ಇಟ್ಟಾಗ ಮರಿ ಇಟ್ಟ ಕೂಡಲೇ ಅದು ಏನಾಗ್ತದೆ ಹಾಲು ಕುಡಿಲಿಕ್ಕೆ ಪ್ರಾರಂಭ ಮಾಡುತ್ತೆ ಅದು ಕನೆಕ್ಟ್ ಆಗ್ತದೆ ತಾಯಿಯ ಮೂಲೆಗೆ ಓಕೆ ಅದಕ್ಕೆ ಆಹಾರ ಬೇಕು ಅದು ಬದುಕಬೇಕಂತ ಹೇಳಿದ್ರೆ ಒಂದು ವೇಳೆ ಒಂದು ಮಗು ಹುಟ್ಟಿದ ಕೂಡಲೇ ಅದಕ್ಕೆ ಹಾಲು ಕೊಡುವುದಿಲ್ಲ ಅಂತ ಹೇಳಿದ್ರೆ ಅದು ಸಾಯ್ತದೆ ಅದು ಡೆಡ್ ಆಗ್ತದೆ ಸತ್ತು ಹೋಗ್ತದೆ ಇಲ್ಲಿ ನಾವು ನೋಡ್ತೇವೆ ಇವರು ಅಪೋಸ್ತಲರ ಬೋಧನೆಯನ್ನು ಕೇಳುವುದರಲ್ಲಿ ದಟ್ ಮೀನ್ಸ್ ದೇವರ ವಾಕ್ಯ ನಮಗೆ ಒಳ್ಳೆಯ ಆಹಾರವಾಗಿದೆ ದ ಮಿಲ್ಕ್ ದ ಪ್ಯೂರ್ ಮಿಲ್ಕ್ ಅಂತ ಹೇಳ್ತದೆ ಅದು ಹಾಲಾಗಿದೆ ಓಕೆ ಅಪೋಸ್ತಲರ ಬೋಧನೆಯನ್ನು ಕೇಳುವುದರಿ ಅಪೋಸ್ತಲರು ಏನು ತಂದರು ಅಪೋಸ್ತಲರು ಮತ್ತು ಪ್ರವಾದಿಗಳ ಎಂಬ ಅಸ್ಥಿವರದ ಮೇಲೆ ನೀವು ಮಂದಿರೋಪಾದಿಯಲ್ಲಿ ಪವಿತ್ರಾತ್ಮರ ಮೂಲಕ ದೇವರಿಗೆ ನಿವಾಸ ಸ್ಥಾನವಾಗುವುದಕ್ಕಾಗಿ ನಮ್ಮ ಸಂಗಡ ಕಟ್ಟಲ್ಪಡ್ತಾ ಇದ್ದೀರಿ ಅಂತ ಬಾಯ್ ಹೇಳ್ತದೆ ನಾನು ಓದ್ತೇನೆ ಈ ವಚನವನ್ನು ಎಪೇಜಿಯನ್ ಟು ಚಾಪ್ಟರ್ ಟ್ವೆಂಟಿ ಫೋರ್ಸ್ ಅಪೋಸ್ತಲರು ಪ್ರವಾದಿಗಳು ಎಂಬ ಅಸ್ಥಿವಾರದ ಮೇಲೆ ನೀವು ಮಂದಿರೋಪಾದಿಯಲ್ಲಿ ಕಟ್ಟಲ್ಪಟ್ಟಿದ್ದೀರಿ ಇಪ್ಪತ್ತೊಂದು ಯೇಸು ಕ್ರಿಸ್ತನೇ ಮುಖ್ಯವಾದ ಮೂಲೆಗಲ್ಲು ಆತನಲ್ಲಿ ಕಟ್ಟಡದ ಎಲ್ಲ ಭಾಗಗಳು ಒಂದಕ್ಕೊಂದು ಹೊದಿಕೆಯಾಗಿ ಕಟ್ಟಡ ವೃದ್ಧಿಯಾಗುತ್ತಾ ಕರ್ತನಲ್ಲಿ ಪರಿಶುದ್ಧ ದೇವಾಲಯವಾಗುತ್ತದೆ ಆತನಲ್ಲಿ ನೀವು ಸಹ ಪವಿತ್ರಾತ್ಮನ ಮೂಲಕವಾಗಿ ದೇವರಿಗೆ ನಿವಾಸ ಸ್ಥಾನವಾಗುವುದಕ್ಕಾಗಿ ನಮ್ಮ ಸಂಗಡ ಕಟ್ಟಲ್ಪಡುತ್ತಾ ಇದ್ದೀರಿ ಯೇಸು ಕ್ರಿಸ್ತನ ಮೂಲೆ ಅಪೋಸ್ತಲ್ ಅಂತ ಹೇಳಿದರೆ ಅವರು ಸಭೆಗೆ ಪ್ರಕಟಣೆಯನ್ನು ತಂದರು ಆ ಪ್ರಕಟಣೆಯನ್ನು ಮಾತಾಡ್ತಾರೆ ದೇ ಆರ್ ನಾಟ್ ಸ್ಪೀಕಿಂಗ್ ಸೆನ್ಸ್ ನಾಲೆಜ್ ದೇ ಆರ್ ಸ್ಪೀಕಿಂಗ್ ರೆವಲ್ಯೂಷನ್ ಅವರು ಪ್ರಕಟಣೆ ಮಾತಾಡ್ತಾರೆ ಒಂದು ಸಭೆ ಕಟ್ಟಲ್ಪಡುವುದು ಪ್ರಕಟಣೆಯ ಮೇಲೆ ನಮ್ಮ ಅಭಿಪ್ರಾಯಗಳ ಮೇಲೆ ಅಲ್ಲ ಹೊಯ್ಗೆಯ ಮೇಲೆ ಅಲ್ಲ ಸೆನ್ಸ್ ನಾಲೆಜ್ನ ಮೇಲೆ ಅಲ್ಲ ಓಕೆ ಸೆನ್ಸ್ ನಾಲೆಜ್ನಲ್ಲಿ ಕಟ್ಟಲ್ಪಟ್ಟ ಸಭೆ ಅದು ನಿಲ್ಲುವುದಿಲ್ಲ ಪ್ರಕಟಣೆಯಲ್ಲಿ ಕಟ್ಟ ಸಭೆ ಅದು ನಿಲ್ಲುತ್ತದೆ ಅದು ಅಸ್ಥಿವಾರ ಹಾಕಿ ಬಂಡೆಯ ಮೇಲೆ ಅಸ್ಥಿವಾರ ಹಾಕಿ ಕಟ್ಟಲ್ಪಟ್ಟ ಮನೆಯಾಗಿದೆ ಅದು ಮನೆಯಾಗಿದೆ ಇಲ್ಲಿ ದ ಬಾಯ್ಬಿಳ್ದೆ ಅವನ ಮಾತಿಗೆ ಒಪ್ಪಿಕೊಂಡವರು ದೀಕ್ಷಾ ಸ್ನಾನ ಮಾಡಿಕೊಂಡರು ಸುಮಾರು ಮೂರು ಸಾವಿರ ಜನ ಅವರಲ್ಲಿ ಸೇರಿದರು ಇವರು ಯಾರು ಬಾರ್ನಗೇನಾದವರು ದೀಕ್ಷಾ ಸ್ಥಾನ ಮಾಡಿಕೊಂಡವರು ಫಸ್ಟ್ ಆಫ್ ಆಲ್ ಆ ಪೋಸ್ಟರ್ನ ಬೋಧನೆಯನ್ನು ಕೇಳುವುದರಲ್ಲಿ ಬರೀರೆ ನೀವು ವಾಕ್ಯವನ್ನು ಕೇಳುವುದಿಲ್ಲ ಅಂತ ಹೇಳಿದರೆ ಒಂದು ಸಭೆಯಲ್ಲಿ ಇದ್ದುಕೊಂಡು ನೀವು ವಾಕ್ಯವನ್ನು ಕೇಳುವುದಿಲ್ಲ ಅಂತ ಹೇಳಿದರೆ ನೀವು ಬೆಳೆಯುವುದಿಲ್ಲ ನೆಕ್ಸ್ಟ್ ಇರ್ತದೆ ಸಹೋದರ ಅನ್ಯೋನ್ಯತೆಯಲ್ಲಿದ್ದರು ದ ಫೆಲೋಶಿಪ್ಪಿಂಗ್ ರೈಟ್ ಆದ ವರ್ಡ್ ಇದ್ದರೆ ಮಾತ್ರ ನಾವು ಫೆಲೋಶಿಪ್ ಮಾಡಲಿಕ್ಕೆ ಆಗ್ತದೆ ಅನ್ಯೋನ್ಯತೆ ಮಾಡಲಿಕ್ಕೆ ಆಗ್ತದೆ ಅನ್ಯೂನ್ಯತೆ ನಮಗೇನು ಮಾಡುತ್ತೆ ಅಂತ ಹೇಳಿದರೆ ನಮ್ಮನ್ನು ಬೆಲ್ಡ್ ಮಾಡುತ್ತದೆ ಸಹೋದರ ಅನ್ಯೋನ್ಯತೆ ನಮ್ಮನ್ನು ದೃಢಪಡಿಸುತ್ತದೆ ಜ್ಞಾನಿಯ ಒಡನಾಟಿ ಆತನು ಇನ್ನೂ ಜ್ಞಾನಿ ಆಗುತ್ತಾನೆ ಅಪೋಸ್ತರ ಹೇಳ್ತಾನೆ ನನ್ನ ನಂಬಿಕೆಯಿಂದ ನಿಮ್ಮ ನಂಬಿಕೆ ನಿಮ್ಮ ನಂಬಿಕೆಯಿಂದ ನನ್ನ ನಂಬಿಕೆ ಪರಸ್ಪರ ನಮಗೆ ಸಹಾಯವಾಗುತ್ತದೆ ರೋಮನ್ಸ್ ಒನ್ ಚಾಪ್ಟರ್ ಟೆನ್ ಲೆವೆನ್ ಬೂರ್ಸ್ ಅಲ್ಲಿ ಓದಿದರೆ ನಮಗೆ ಸಿಗ್ತದೆ ಪ್ರೇರಿ ಇಲ್ಲಿ ನಾವು ನೋಡ್ತೇವೆ ದೀಕ್ಷಾ ಸ್ನಾನ ಮಾಡಿಕೊಂಡವರು ಅವರು ತಿರುಗುತ್ತಿರಲಿಲ್ಲ ಅವರು ಅಪೋಸ್ತಲ್ರಿ ಸೇರಿದರು ಅಂದರೆ ಒಂದು ಸಭೆಯಲ್ಲಿ ಸೇರಿದರು ಅಲ್ಲಿ ಅಪೋಸ್ತರ ಬೋಧನೆಯನ್ನು ಕೇಳುವುದರಲ್ಲಿ ಅವರು ನಿರಂತರ ಸಹೋದರ ಅನ್ಯೋನ್ಯತೆ ಮಾಡುವುದರಲ್ಲಿ ನೆಕ್ಸ್ಟ್ ರೊಟ್ಟಿ ಮುರಿಯುವುದರಲ್ಲಿ ರೊಟ್ಟಿ ಮತ್ತು ರಕ್ತ ದ್ರಾಕ್ಷರಸ ಅದು ಸೂಚಿಸ್ತದೆ ಕ್ರಿಸ್ತನ ದೇಹ ಮತ್ತು ಕ್ರಿಸ್ತನ ರಕ್ತವನ್ನು ಸೂಚಿಸ್ತದೆ ಮತ್ತು ಅವರು ಪ್ರಾರ್ಥನೆಯಲ್ಲಿ ನಿರಂತರವಾಗಿದ್ದರು ಬೇರೆ ಬಾರ್ ಆದ ವ್ಯಕ್ತಿ ಆತನು ಸ್ಪಿರುಚುಲಿ ಬೆಳೆಯಬೇಕಂತ ಹೇಳಿದರೆ ದೇವರ ಉದ್ದೇಶದಲ್ಲಿ ಬೆಳೆಯಬೇಕಂತ ಹೇಳಿದರೆ ದೇವರು ಇಟ್ಟಂಥ ದರ್ಶನದಲ್ಲಿ ಅವನು ಹೋಗಬೇಕಾದರೆ ನಾಲ್ಕು ಸಂಗತಿಗಳು ವೆರಿ ವೆರಿ ಇಂಪಾರ್ಟೆಂಟ್ ನಂಬರ್ ಒನ್ ಅಪೋಸ್ತಲರ ಬೋಧನೆ ಎರಡನೇ ಸಹೋದರರ ಅನ್ಯೋನ್ಯತೆ ಮೂರನೇ ರೊಟ್ಟಿ ಮುರಿಯುವಂಥದ್ದು ನಾಲ್ಕನೇದ್ದು ಪ್ರಾರ್ಥನೆ ದ ಪ್ರೇಯರ್ ವೆರಿ ವೆರಿ ಇಂಪಾರ್ಟೆಂಟ್ ಇದು ನಿನ್ನನ್ನು ಆತ್ಮಿಕವಾಗಿ ಸ್ಪಿರುಚುಲಿ ಡಿಸಿಪ್ಲಿನಲ್ಲಿ ಕಾಪಾಡುತ್ತದೆ ಇಲ್ಲ ಅಂತ ಹೇಳಿದ್ರೆ ನಿನ್ನಲ್ಲಿ ಆತ್ಮಿಕ ಒಂದು ಶಿಸ್ತಿ ಇರುವುದಿಲ್ಲ ಕ್ರಮ ಇರುವುದಿಲ್ಲ ನೀನು ಬೇಕಾದಾಗೆ ಜೀವಿಸ್ತಿ ಬೇಕಾದಾಗೆ ವಾಕ್ಯ ಓದ್ತಿ ಬೇಕಾದಾಗ ನಿನಗೆ ತಿಳಿಯುತ್ತಿ ನಿನ್ನ ಖುಷಿ ಬಂದಾಗೆ ತಿಳಿಯುತ್ತಿ ಖುಷಿ ಬಂದಾಗೆ ಜೀವಿಸ್ತಿ ಓಕೆ ಕೆಲವರು ಅಪೋಸ್ತಲ ಬೋಧನೆ ನೀವು ಆನ್ಲೈನಲ್ಲಿ ಕೇಳಬಹುದು ಬಟ್ ಆನ್ಲೈನಲ್ಲಿ ಕೇಳಿದ ನಂತರ ನೀವು ಆ ವಾಕ್ಯವನ್ನು ಆ್ಯಕ್ಟ್ ಮಾಡ್ತಾ ಇದ್ದೀರಾ ನೆಕ್ಸ್ಟ್ ನೀವು ಸಹೋದರ ಅನ್ಯೋನ್ಯತೆ ಮಾಡಲೇಬೇಕು ಯಾಕೆ ನಾವು ಇರುವಂಥದ್ದು ಯಾಕೆ ನಾವು ಒಟ್ಟಾಗಿ ದೇವರನ್ನು ಆರಾಧಿಸುವಂಥದ್ದು ಇಸ್ ಅ ರೀಸನ್ ನೀವು ನೋಡಿದ್ದೀರಾ ಡಿಸ್ಕವರಿ ಚಾನಲಲ್ಲಿ ಒಂದು ಹತ್ತು ಇಪ್ಪತ್ತು ಕೋಣಗಳು ಒಟ್ಟಾಗಿ ಅವರು ಮೇಯುವಾಗ ಒಟ್ಟಾಗಿ ಅವ್ರು ಮೇಯುತ್ತಿರುವಾಗ ಸಿಂಹ ಹತ್ತಿರ ಬರುವುದಿಲ್ಲ ಅಥವಾ ಹುಲಿ ಹತ್ತಿರ ಬರುವುದಿಲ್ಲ ಯಾಕಂದರೆ ಅವರು ಒಟ್ಟಾಗಿ ಈ ಸಿಂಹವನ್ನು ಓಡಿಸ್ತಾರೆ ಹುಲಿಯನ್ನು ಓಡಿಸ್ತಾರೆ ಅದಕ್ಕೋಸ್ಕರ ಸಿಂಹ ಕೂಡ ಅದು ದೂರದಿಂದ ನೋಡಿ ನೋಡಿ ಬಾಲಲ್ಲಾಡಿಸ್ತಾ ಇರ್ತದೆ ಮತ್ತು ವೆಯ್ಟ್ ಮಾಡ್ತಾ ಇರ್ತದೆ ಯಾವಾಗ ಈ ಒಂದು ಕೋಣಗಳ ಗುಂಪಿನಿಂದ ಒಂದು ಕೋಣ ಹೊರಗೆ ಬರ್ತದೆ ಅಂತ ಹೊರಗೆ ಬಂದು ಸ್ವಲ್ಪ ದೂರ ಬರ್ತದೆ ಆಗ ಅದು ಇಮಿಡಿಯೆಟ್ ಎದ್ದು ಅಲರ್ಟ್ ಆಗ್ತದೆ ಆಗ ಅದು ಅಟ್ಯಾಕ್ ಮಾಡ್ತದೆ ಆ ಸಿಂಹ ಆ ಸಿಂಹ ಕೂಡ ಕಾಯ್ತ ಇರ್ತದೆ ಯಾವಾಗ ಆ ಒಂದು ಗುಂಪಿನಿಂದ ಆ ಕೋಣ ಹೊರಗೆ ಬರ್ತಾ ಅಂತ ಅವರು ಗುಂಪಿನಲ್ಲಿದ್ದರೆ ಒಂದು ಕೋಣವನ್ನು ಹಿಡಲಿಕ್ಕೆ ಬರುವಾಗ ಬೇರೆ ಕೋಣಗಳು ಏನು ಮಾಡ್ತವೆ ಅದಕ್ಕೆ ತೂಡಿ ಅದನ್ನು ತಮ್ಮ ಕೊಂಬುಗಳಿಂದ ಎತ್ತಿ ಬಿಸಾಡ್ತವೆ ಆ ಸಿಂಹವನ್ನು ಇದು ಸಿಂಹಕ್ಕೆ ಚೆನ್ನಾಗಿ ಗೊತ್ತು ಇದೇ ರೀತಿ ಸೈತಾನ್ಯ ಕೂಡ ಚೆನ್ನಾಗಿ ಗೊತ್ತು ಕೆಲವೊಮ್ಮೆ ನೀವು ಅನ್ಯೋನ್ಯತೆಯಲ್ಲಿ ಇರ್ತೀರಿ ಏನೋ ಮನಸ್ತಾಪ ಏನೋ ನಿಮ್ಮ ಸ್ವಂತ ದೇವರು ನನ್ನೊಟ್ಟಿಗೆ ಸಿದ್ದಾನೆ ದೇವರು ಮನೆಯಲ್ಲಿ ಇದ್ದಾನೆ ನನ್ನ ಹತ್ರ ಪವಿತ್ರ ಆತ್ಮ ಇದ್ದಾನೆ ಪವಿತ್ರ ಆತ್ಮನ ವರಗಳಿವೆ ಹತ್ರ ಡೈರೆಕ್ಟ್ ಮಾತಾಡ್ತಾನೆ ನಾನು ವಾಕ್ಯ ಓದ್ತೇನೆ ನನಗೆ ಬುದ್ಧಿ ಇದೆ ಅಂತ ಹೇಳಿಕೊಂಡು ನೀವು ಬಿಟ್ಟರ್ನೆಸ್ಸಲ್ಲಿ ಕಹಿ ಭಾವನೆಯಲ್ಲಿ ನೀವು ಜೀವಿಸುವುದಾದರೆ ಯು ಆರ್ ಇನ್ ಟ್ರಬಲ್ ಯು ಆರ್ ಇನ್ ಟ್ರಬಲ್ ಯು ಆರ್ ಓಪನ್ ಟಾರ್ಗೆಟ್ ಆಗೈತಿ ನಿಮಗೊತ್ತಾ ಕಟ್ಟಿಗೆಗಳು ಒಟ್ಟಾಗಿ ಅವುಗಳು ಉರಿತಿರುವಾಗ ಒಂದು ಕಟ್ಟಿಗೆಯ ಮೇಲೆ ನೀರು ಹಾಕಿದರೂ ಅದು ನಂದಿ ಹೋಗುವುದಿಲ್ಲ ಏನಾಗ್ತದೆ ಇದರ ಬಿಸಿ ಅದಕ್ಕೆ ತಾಗಿ ಅದರ ಬಿಸಿ ಇದಕ್ಕೆ ತಾಗಿ ಅದು ಪುನಃ ಉರಿಲಿಕ್ಕೆ ಪ್ರಾರಂಭವಾಗ್ತದೆ ನೀವು ಅನ್ಯೋನ್ಯತೆಯಲ್ಲಿ ಇರುವಾಗ ಪ್ರಿಯರೇ ನೀವು ಕೋಲ್ಡ್ ಆಗುವುದಿಲ್ಲ ನೀವು ಉರಿತೀರಿ ಯು ಆರ್ ಗೋಯಿಂಗ್ ಟು ಬರ್ನ್ ಅಂಡ್ ಶೈನ್ ನೀವು ಉರಿಯುವುದಕ್ಕೋಸ್ಕರ ದೇವರು ನಿಮ್ಮನ್ನು ಕರೆದಿದ್ದಾನೆ ಅದಕ್ಕೋಸ್ಕರ ನೀವು ಎಲ್ಲಿಂದ ವೀಕ್ಷಿಸ್ತಾ ಇದ್ದೀರಿ ಒಂದು ವೇಳೆ ಯಾವುದೋ ಒಂದು ಅನ್ಯೋನ್ಯತೆಯಲ್ಲಿ ಸಭೆಯಲ್ಲಿ ಇಲ್ಲ ಅಂತ ಹೇಳಿದರೆ ಒಂದು ಸಭೆಗೆ ಹೋಗಿರಿ ಅಲ್ಲಿ ಸಭೆಯಲ್ಲಿ ಆರಾಧನೆ ಮಾಡಿರಿ ಓಕೆ ಇಲ್ಲ ಅಂತ ಹೇಳಿದ್ರೆ ನೀವೆಲ್ಲಿ ಫೆಲೋಶಿಪ್ಪಲ್ಲಿ ಇದ್ದೀರಿ ಒಂದು ಸೆಲ್ಫ್ ಗ್ರೂಪ್ ಇದೆ ಅಲ್ಲಿ ಒಟ್ಟಾಗಿ ಸೇರಿ ಒಟ್ಟಾಗಿ ಆರಾಧನೆ ಮಾಡಿರಿ ಕೆಲವೊಮ್ಮೆ ಕೆಲವು ಕಡಲ ಸಭೆ ಇರುವುದಿಲ್ಲ ಹತ್ತಿರ ಅವರಿಗೆ ಹೋಗಲಿಕ್ಕೆ ಆಗುವುದಿಲ್ಲ ಅಟ್ಲೀಸ್ಟ್ ನೀವು ರೈಟ್ ಆದ ವಾಕ್ಯವನ್ನು ಕೇಳಿ ಆ ವಾಕ್ಯವನ್ನು ಆ್ಯಕ್ಟ್ ಮಾಡಿರಿ ಓಕೆ ಬಟ್ ವೆರಿ ಇಂಪಾರ್ಟೆಂಟ್ ದ ಫೆಲೋಶಿಪ್ ಒನ್ ಫೆಲೋಶಿಪ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ನಾಲ್ಕು ಸಂಗತಿಗಳನ್ನು ಅವರು ಮಾಡ್ತಿದ್ದರು ಯಾರು ಪೇತ್ರರ ಮಾತಿಗೆ ಒಪ್ಪಿಕೊಂಡವರು ಅವರು ಮೂರು ಸಾವಿರ ಮಂದಿ ದೀಕ್ಷಾಸ್ಥಾನ ಹೊಂದಿ ಅಪೋಸ್ಟಲ್ರೆ ಸೇರಿದರು ಅಂತ ಬಾಯ್ಬಿಡುತ್ತದೆ ಅವರು ಸೇರಿದರು ಅಪೋಸ್ಟಲ್ರಿಗೆ ಅನ್ಯೋನ್ಯತೆಗೆ ಸೇರಿದರು ಫೆಲೋಶಿಪ್ಪಿಗೆ ಸೇರಿದರು ಅಪೋಸ್ಟಲ್ರೆ ಒಟ್ಟಿಗೆ ಸೇರಿದರು ಅಂತ ಬಾಯ್ಬಿಡುತ್ತೆ ಅವರು ಸೇರಿಕೊಂಡು ಏನು ಮಾಡ್ತಿದ್ದರು ಪೊಲಿಟಿಕ್ಸ್ ಮಾತಾಡ್ತಿರ್ಲಿಲ್ಲ ಅಪೋಸ್ತಲರ ಬೋಧನೆಯನ್ನು ಕೇಳ್ತಿದ್ದರು ಅವ್ರು ಗುಣ್ಗುಡ್ತಿದ್ದರು ಅಂತ ಬರೆಯಲಿಲ್ಲ ಅವರ ಅಪೋಸ್ತಲರ ಬೋಧನೆಯನ್ನು ಕೇಳ್ತಿದ್ದರು ಪ್ರೇರಿ ಇವತ್ತು ಸಭೆಗೆ ನೀವು ಹೋಗೋದು ಯಾವುದೊಂದು ಸ್ಥಾನಗೋಸ್ಕರ ಹೋಗಬೇಡ್ರಿ ಅಥವಾ ಪೊಲಿಟಿಕ್ಸ್ ಮಾಡಲಿಕ್ಕೋಸ್ಕರ ಹೋಗಬೇಡ್ರಿ ಇವರಿಗೆ ಅವರ ತಪ್ಪುಗಳನ್ನು ಹುಡುಕ್ಲಿಕ್ಕೆ ಹೋಗಬೇಡ್ರಿ ಸಭೆಗೆ ಹೋಗಿರಿ ಫಸ್ಟ್ ಆಫ್ ಆಲ್ ವಾಕ್ಯವನ್ನು ಕೇಳಲಿಕ್ಕೆ ವಾಕ್ಯವೇ ನಿಮಗೆ ಬಿಡುಗಡೆ ಮಾಡುತ್ತೆ ವಾಕ್ಯವೇ ನಿಮ್ಮನ್ನು ನಿಲ್ಲಿಸ್ತದೆ ವಾಕ್ಯವೇ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳನ್ನು ಎದುರಿಸ್ಲಿಕ್ಕೆ ಸಹಾಯ ಮಾಡುತ್ತದೆ ಅಲ್ಲಿ ಹೋದಾಗ ವಾಕ್ಯವನ್ನು ಒಳ್ಳೆಯ ರೀತಿಯಲ್ಲಿ ಕೇಳಿರಿ ಪ್ರಾರ್ಥನೆ ಮಾಡಿರಿ ದೇವರೇ ಇವತ್ತು ನನ್ನ ಹೃದಯದಲ್ಲಿ ಮಾತಾಡು ನಾವು ನಿನ್ನಿಂದ ಕೇಳ್ತೇವೆ ನಿಮ್ಮ ಕೊಟ್ಟ ಪಾಲಕನ ಮೂಲಕ ದೇವರು ಡೆಫಿನೆಟ್ಲಿ ಮಾತಾಡ್ತಾನೆ ಡೆಫಿನೆಟ್ಲಿ ಮಾತಾಡ್ತಾನೆ ನಿಮ್ಮ ಹತ್ರ ಮಾತಾಡ್ತಾನೆ ನಿಮಗೆ ಕರೆಕ್ಷನ್ ಬರುತ್ತದೆ ನಿಮಗೆ ಎನ್ಕರೇಜ್ ಬರುತ್ತದೆ ನಿಮಗೆ ಉತ್ತೇಜನ ಆಗ್ತದೆ ನಿಮಗೆ ಆಧರಣೆ ಉಂಟಾಗ್ತದೆ ಚೈತನ್ಯ ಉಂಟಾಗ್ತದೆ ಓಕೆ ಸಭೆಗೆ ಹೋಗಿ ಆನಂದ ಪಡ್ರಿ ವಿ ಕನೆಕ್ಟೆಡ್ ವಿತ್ ಎ ಪಾಸ್ಟರ್ ನಾನು ಹೇಳ್ತೇನೆ ನೀವು ಇದ್ದ ಹಾಗೆ ಇರುವುದಿಲ್ಲ ನಿಮ್ಮ ಜೀವಿತ ಇರುವುದಿಲ್ಲ ನೀವು ಇಂಪ್ರೂವ್ ಆಗ್ತೀರಿ ಪ್ರೋಗ್ರೆಸ್ ಆಗ್ತೀರಿ ಕೆಲವೊಮ್ಮೆ ನಿಮ್ಮ ಹತ್ರ ಕೆಲವೊಂದು ಪ್ರಶ್ನೆಗಳಿದ್ದಾವೆ ಆ ಪ್ರಶ್ನೆಗಳು ನಿಮ್ಮಷ್ಟಕ್ಕೆ ನೀವು ಸೆಟಲ್ ಮಾಡಬೇಡ್ರಿ ಹೋಗಿರಿ ನಿಮ್ಮ ಪಾಲಕರ ಹತ್ರ ಕೇಳಿರಿ ಮಾತಾಡ್ರಿ ಸರಿಯಾದ ಉತ್ತರ ಸಿಗುವುದಿಲ್ಲ ಸಿಗೋದಿಲ್ಲ ಅಂತ ಹೇಳಿದ್ರೆ ವೆಯ್ಟ್ ಮಾಡಿರಿ ಆ ಪಾಲಕನ ಬಗ್ಗೆ ಏನು ಮಾತಾಡಬೇಡ್ರಿ ನನಗೆ ಜಾಸ್ತಿ ಗೊತ್ತು ನಿನಗೇನು ಗೊತ್ತಿಲ್ಲ ಅಂತ ಅವ್ನು ಕೆಳಗೆ ಹಾಕ್ಬೇಡ್ರಿ ಲರ್ನ್ ಟು ಲವ್ ಲರ್ನ್ ಟು ಬಿ ಹಂಬಲ್ ಓಕೆ ನಾವೆಲ್ಲರೂ ಜೀವಿಸುವಂಥದ್ದು ದೇವರ ಕೃಪೆಯಿಂದ ಮಾನ ಮರ್ಯಾದೆಯನ್ನು ತೋರಿಸ್ತರಲಿ ಒಬ್ಬರಿಗಿಂತ ಒಬ್ಬರು ಮುಂದಾಗಿರಿ ಅಂತ ವಾಕ್ಯ ಹೇಳ್ತದೆ ಓಕೆ ಸಹೋದರು ಅಣ್ಣ ತಮ್ಮಂದಿರಂತೆ ಒಬ್ಬರನ್ನು ಪ್ರೀತಿಸಿರಿ ಮಾನ ಮರ್ಯಾದೆಯನ್ನು ತೋರಿಸ್ತರಲ್ಲಿ ಒಬ್ಬರಿಗಿಂತ ಒಬ್ಬರು ಮುಂದಾಗಿರಿ ಜಾಗ್ರತೆ ಬೇಕಾದಲ್ಲಿ ಆಲಸ್ಯ ಮಾಡದೆ ಸ್ವಸ್ಥ ಚಿತ್ತರಾಗಿರಿ ಮತ್ತು ಕರ್ತನ ಸೇವೆಯನ್ನು ಆಸಕ್ತ ಚಿತ್ತರಾಗಿ ಮಾಡಿರಿ ಏನೊಂದು ಟ್ರಾನ್ಸೇಷನ್ ಇದೆ ಕರ್ತನ ಸೇವೆಯನ್ನು ಆತ್ಮದಲ್ಲಿ ಬೆಂಕಿಯುಳ್ಳವರಾಗಿ ಮಾಡಿರಿ ಈ ಅನ್ಯೋನ್ಯತೆ ಏನು ಮಾಡುತ್ತದೆ ನಮ್ಮನ್ನು ಆತ್ಮದಲ್ಲಿ ಉರಿಯುವಂತೆ ಮಾಡುತ್ತದೆ ಓಕೆ ನಾನು ನಿಮಗೋಸ್ಕರ ಓದ್ತೇನೆ ರೋಮನ್ಸ್ ರೋಮಾಪುರದ ಪತ್ರಿಕೆ ಹನ್ನೆರಡನೇ ಅಧ್ಯಾಯದಲ್ಲಿ ಓದಿದೆ ನಮಗೆ ಸಿಗ್ತದೆ ರೋಮನ್ಸ್ ಟ್ವೆಲ್ ಚಾಪ್ಟರ್ ಸಿ ನಾನು ಓದ್ತೀನಿ ಒಂಬತ್ತನೇ ವಚನ ಹನ್ನೆರಡನೇ ಅಧ್ಯಾಯ ಒಂಬತ್ತನೇ ವಚನ ನಿಮ್ಮ ಪ್ರೀತಿಯು ನಿಷ್ಕಪಟವಾಗಿರಲಿ ಕೆಟ್ಟತನಕ್ಕೆ ಹೇಸಿಕೊಂಡು ಒಳ್ಳೆಯದನ್ನು ಬಿಗಿಯಾಗಿ ಹಿಡಿದುಕೊಳ್ಳಿ ಕ್ರೈಸ್ತ ಸಹೋದರರು ಅಣ್ಣ ತಮ್ಮಂದಿರೆಂದು ಒಬ್ಬರನ್ನೊಬ್ಬರು ಪ್ರೀತಿಸಿರಿ ಮಾನ ಮರ್ಯಾದೆಯನ್ನು ತೋರಿಸಿದರಲ್ಲಿ ಒಬ್ಬರಿಗಿಂತ ಒಬ್ಬರು ಮುಂದಾಗಿರಿ ಜಾಗ್ರತೆ ಬೇಕಾದಲ್ಲಿ ಆಲಸ್ಯವಾಗಿರದೆ ಆಸಕ್ತ ಚಿತ್ತರಾಗಿದ್ದು ಕರ್ತನ ಸೇವೆ ಮಾಡುವರಾಗಿರಿ ಜಾಗ್ರತೆ ಬೇಕಾದಲ್ಲಿ ಆಲಸ್ಯ ಮಾಡಬೇಡಿ ಕೆಲವು ಸಂಗತಿಯಲ್ಲಿ ನಾವು ಜಾಗ್ರತೆ ಇರಬೇಕು ವಿ ಕೆನಾಟ್ ಲೂಸ್ ಅಂದರೆ ಜಾಗೃತಿ ಇಲ್ಲದಾಗಿರಬಾರದು ಸ್ವಸ್ಥ ಚಿತ್ತರಾಗಿರಿ ಎಚ್ಚರವಾಗಿರಿ ಸೈತಾನನ್ನು ಗರ್ಜಿಸುವ ಸಿಂಹದೋಪದಿಯಲ್ಲಿ ಯಾರ ನುಂಗಲೆಂದು ಹುಡುಕುತ್ತಾ ತಿರುಗುತ್ತಾನೆ ನಿಮ್ಮ ಆತ್ಮಿಕ ಜೀವಿತ ವಿರುದ್ಧವಾಗಿ ಸೈತಾನನ್ನು ಗರ್ಜಿಸುವ ಸಿಂಹದಿ ತಿರುಗುತ್ತಾ ಇದ್ದಾನೆ ಬಟ್ ಬೈಬಲ್ ಇರ್ತದೆ ನಂಬಿಕೆಯಲ್ಲಿ ದೃಢವಾಗಿದ್ದುಕೊಂಡು ಅವನು ಎದುರಿಸಿರಿ ಅವನು ಎದುರಿಸಿರಿ ಹೇಗೆ ಎದುರಿಸುವಂಥದ್ದು ಕೆಲವೊಮ್ಮೆ ಇನ್ನೊಬ್ಬರ ಬಗ್ಗೆ ನಮಗೆ ಕಹಿ ಭಾವನೆ ಬಿಟ್ಟರ್ನೆಸ್ಗಳು ಬರಬಹುದು ಬಟ್ ಪ್ರೀತಿ ಏನು ಮಾಡುತ್ತದೆ ಅವೆಲ್ಲವನ್ನು ಮರೆಯುವಂತೆ ಮಾಡುತ್ತದೆ ನಿಮ್ಮ ಪ್ರೀತಿಯು ನಿಷ್ಕಪಟವಾಗಿರಲಿ ಕೆಟ್ಟತನಕ್ಕೆ ಹೆಸಿಕೊಂಡು ಒಳ್ಳೆಯದನ್ನು ಬಿಗಿಯಾಗಿ ಹಿಡಿದುಕೊಳ್ಳಿರಿ ಕ್ರೈಸ್ತ ಸಹೋದರ ಅಣ್ಣ ತಮ್ಮಂದಿರಿಂದು ಒಬ್ಬನೊಬ್ಬರು ಪ್ರೀತಿಸಿರಿ ಮಾನ ಮರ್ಯಾದೆಯನ್ನು ತೋರಿಸ್ತರಲಿ ಒಬ್ಬರಿಗಿಂತ ಒಬ್ಬರು ಮುಂದೆ ಆಗಿರಿ ಒಬ್ಬನೊಬ್ಬರಿಗೆ ಮಾನ ಮರ್ಯಾದೆಯನ್ನು ತೋರಿಸಿರಿ ಮಾನ ತೆಗೆಯುವುದರಲ್ಲಿ ಒಬ್ಬರಿಗಿಂತ ಒಬ್ಬರು ಮುಂದಾಗುವುದಲ್ಲ ಮಾನ ಮರ್ಯಾದೆಯನ್ನು ತೋರಿಸ್ತರಲ್ಲಿ ಒಬ್ಬರಿಗಿಂತ ಒಬ್ಬರು ಮುಂದೆ ಪ್ರೇರಿ ಇಲ್ಲಿ ಬೈಬಲ್ ಹೇಳುತ್ತದೆ ಆದಿಯಲ್ಲಿ ಅಪೋಸ್ತಲ ಕೃತ್ಯದಲ್ಲಿ ನಾವು ಓದಿವೆ ಫಸ್ಟ್ ಸಭೆ ಮೂರು ಸಾವಿರ ಪ್ರಾರಂಭವಾಯಿತು ಮೂರು ಸಾವಿರ ಜನರು ಒಂದೇ ದಿನದಲ್ಲಿ ದೀಕ್ಷಾ ಸ್ನಾನ ಮಾಡಿಕೊಂಡು ತ್ರೀ ತೌಸಂಡ್ ಪೀಪಲ್ ಒಂದು ಪ್ರಸಂಗ ಪೇತ್ರನ ಅದರರ್ಥ ಪೇತ್ರನ ಪ್ರಸಂಗ ಚೆನ್ನಾಗಿ ಐತಂತ ಅರ್ಥ ಅಲ್ಲ ಪೇತ್ರನ ಒಳಗೆ ಪವಿತ್ರ ಆತ್ಮನಿತ್ರ ಆ ಪವಿತ್ರ ಆತ್ಮನು ಎಲ್ಲರ ಒಳಗೆ ಕನ್ವೆಕ್ಷನ್ ತಂದನು ಪವಿತ್ರ ಆತ್ಮನು ಅವರಿಗೆ ಅಲುಗು ನೆಟ್ಟುವಂತೆ ಮಾಡಿದನು ಪವಿತ್ರ ಆತ್ಮನು ಅವರಿಗೆ ಏಸುವನ್ನು ಪ್ರಕಟಿಸಿದನು ಏಸುನ ಬಗ್ಗೆ ತಿಳುವಳಿಕೆ ಅದಕ್ಕೋಸ್ಕರ ಅವನ ಮಾತಿಗೆ ಒಪ್ಪಿದವರು ದೀಕ್ಷಾ ಸ್ನಾನ ಮಾಡಿಕೊಂಡು ಅಪೋಸ್ತರಲ್ಲಿ ಸೇರಿದರು ಬ್ರೇರಿ ನೀವು ಚೆಕ್ ಮಾಡ್ರಿ ಅಪೋಸ್ತಲ ಬೋಧನೆ ಕೇಳುವುದರಲ್ಲಿ ಸಹೋದರ ಅನ್ಯೋನ್ಯತೆಯಲ್ಲಿ ರೊಟ್ಟಿ ಮುರಿಯುವುದರಲ್ಲಿ ಪ್ರಾರ್ಥನೆಯಲ್ಲಿ ನಿರಂತರವಾಗಿದ್ದೀರಾ ಅಪೋಸ್ತಲ ಕೃತ್ಯದಲ್ಲಿ ಫಸ್ಟ್ ಸಭೆ ಈ ನಾಲ್ಕು ಸಂಗತಿಗಳು ಮಾಡ್ತಿತ್ತು ಇವತ್ತು ಬರೆಯರ್ ಪ್ಯಾಟರ್ನ್ ಚೇಂಜ್ ಆಗಲಿಲ್ಲ ವೀ ಟು ಡೂ ದಿಸ್ ಫೋರ್ ಥಿಂಗ್ಸ್ ಇದನ್ನು ಇಲ್ಲ ಅಂತ ಹೇಳಿದರೆ ಯು ಆರ್ ಇನ್ ಟ್ರಬಲ್ ಇದರಲ್ಲಿ ಯಾವುದೇ ಒಂದು ಇಲ್ಲ ಅಂತ ಹೇಳಿದ್ರು ಯು ಆರ್ ಇನ್ ಟ್ರಬಲ್ ಫಸ್ಟೇ ನಾನು ವಾಕ್ಯವನ್ನು ಕೇಳಿದ್ರೆ ಅನ್ಯೋನ್ಯತೆ ಮಾಡ್ತೇನೆ ವಿಥೌಟ್ ವೋಡ್ ನೋ ಫೆಲೋಶಿಪ್ ಫೆಲೋಶಿಪ್ ಮಾಡಲಿಕ್ಕೆ ಆಗುವುದಿಲ್ಲ ಫೆಲೋಶಿಪ್ ಇದೆ ಅಂತ ಒಡೆದ ಸೈನ್ ನೀವು ರೊಟ್ಟಿ ಮುರಿಯುವುದರಲ್ಲಿ ಪಾಲುಗಾನೆ ರೊಟ್ಟಿ ಮುರಿಯುವುದು ಅದು ಕ್ರಿಸ್ತನ ದೇಹ ಮತ್ತು ರಕ್ತಕ್ಕೆ ಸೂಚನೆ ಆಗಿದೆ ಇದನ್ನು ಎಷ್ಟು ಸರ್ತಿ ನೀವು ಮಾಡುತ್ತೀರೋ ಕರ್ತನ ಮರಣವನ್ನು ಆತನು ಬರುವ ತನಕ ನೀವು ಪ್ರಸಿದ್ಧಪಡಿಸ್ತೀವಿ ಇದೆಲ್ಲ ಮಾಡಿ ನಾಲ್ಕನೇದ್ದು ಪ್ರಾರ್ಥನೆ ಎಂಬುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ಟು ಪ್ರೇ ಒಬ್ಬ ವ್ಯಕ್ತಿ ಜೀವ ಇದ್ದಾನೆ ಅದಕ್ಕೆ ಉಸಿರಿಲ್ಲ ಅಂತ ಹೇಳಿದರೆ ಅವನು ಸಾಯ್ತಾನೆ ಪ್ರೇಯರ್ ಎಂಬುದು ನಮ್ಮ ಅದು ಉಸಿರಿದ್ದ ಹಾಗೆ ಎಡೆ ಬಿಡದೆ ಪ್ರಾರ್ಥನೆ ಮಾಡಿರಿ ಅಂತ ಹೇಳ್ತದೆ ರೈಟ್ ಯಾವಾಗಲೂ ಕರ್ತನಲ್ಲಿ ಸಂತೋಷ ಪಡ್ರಿ ಎಡೆ ಬಿಡದೆ ಪ್ರಾರ್ಥನೆ ಮಾಡಿರಿ ಪ್ರೇಯರ್ ಎಂಬುದು ಉಸಿರಿದ್ದ ಹಾಗೆ ನೀವು ಉಸಿರು ತೆಗೆಯುವಾಗೆ ನಾವು ಸ್ವಲ್ಪ ರೆಸ್ಟ್ ತಗೊಳ್ತೀರ ಅಂತ ಹೇಳ್ತೀರಾ ನೋ ಟ್ವೆಂಟಿ ಫೋರ್ ಅವರ್ಸ್ ಎಡೆ ಬಿಡೋದೇ ನೀವು ಉಸಿರು ತೆಗಿತೀರಿ ರೈಟ್ ಯಾಕೆ ಉಸಿರು ತೆಗೆಯುವುದರಿಂದ ನೀವು ಬದುಕುತ್ತೀರಿ ರಾತ್ರಿ ನಿದ್ರೆಯಲ್ಲಿ ಕೂಡ ಉಸಿರು ತೆಗಿತೀರಿ ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ನಿಮ್ಮ ದೇಹ ಉಸಿರು ತೆಗಿಯುತ್ತದೆ ಯಾಕೆ ನೀವು ಬದುಕುತ್ತೀರಿ ಅದೇ ರೀತಿ ಪ್ರೊಯರ್ ಎಂಬುವಂಥದ್ದು ಬೈಬಳದ ಎಡೆ ಬಿಡದೆ ಮಾಡಿರಿ ಅಂತ ಪ್ರೇರಿ ಯಾರೆಲ್ಲ ನೀವು ಫಸ್ಟ್ ಟೈಮ್ ವೀಕ್ಷಣೆ ಇದ್ದೀರಿ ಇಷ್ಟೊಂದ್ವರೆಗೆ ಏಸುವನ ರಕ್ಷಕನು ಒಡೆಯಿಂದ ನೀವು ಅಂಗೀಕಾರ ಮಾಡದಿದ್ದರೆ ಇದು ನಿಮ್ಮ ಸಮಯ ನಿಮ್ಮ ಹೃದಯದಲ್ಲಿ ಏಸುವನ್ನು ಕರೆಯಿರಿ ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ ಏಸುನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ ಏಸು ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು ಇವತ್ತಿನ ವಾಕ್ಯ ಕೇಳಿದೆವು ವೇತನ ಮಾತಿಗೆ ಒಪ್ಪಿಕೊಂಡವರು ದೀಕ್ಷ ಸ್ಥಾನ ಮಾಡಿಕೊಂಡರು ಸುಮಾರು ಮೂರು ಸಾವಿರ ಜನ ಅಪೋಸ್ತಲಲ್ಲಿ ಸೇರಿದರು ಅಂತ ವಾಕ್ಯ ಇವರು ಅಪೋಸ್ತಲ ಬೋಧನೆಯನ್ನು ಕೇಳುವುದರಲ್ಲಿ ಸಹೋದರ ಅನ್ಯೋನ್ಯತೆಯಲ್ಲಿ ರೊಟ್ಟಿ ಮುರಿದರಲ್ಲಿ ಮತ್ತು ಪ್ರಾರ್ಥನೆಗಳಲ್ಲಿ ನಿರಂತರವಾಗಿದ್ದರು ಅಂತ ವಾಕ್ಯ ಹೇಳ್ತದೆ ಥ್ಯಾಂಕ್ ಯು ಯಾರೆಲ್ಲ ವೀಕ್ಷಿಸ್ತಾ ಇದ್ದರು ಈ ಸತ್ಯಾಂಶಗಳನ್ನು ಅವರು ಗ್ರಹಿಸುವಂತೆ ಅಂಡರ್ಸ್ಟ್ಯಾಂಡ್ ಮಾಡುವಂತೆ ಅವರಿಗೆ ವಿವೇಕವನ್ನು ಕೊಟ್ಟು ನೀವು ಅದಕ್ಕೋಸ್ಕರ ಸ್ತೋತ್ರ ಏಸು ನಾಮದಲ್ಲಿ ತಂದೆ ಎಮ್ಯಾನ್ ಎಮ್ಯಾನ್ ಓಕೆ ಯಾರು ನೀವು ಬರ್ತೇನೆ ಮತ್ತು ವೆಡಿಂಗ್ ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ ಬ್ಲಸ್ ಹ್ಯಾಪಿ ಬರ್ತ್ ಡೇ ಆ್ಯಂಡ್ ಬ್ಲಸ್ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ತಂದೆ ಯಾರು ಬರ್ತ್ಡೇ ಮತ್ತು ವೆಡಿಂಗ್ ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡ್ತಾ ಇದ್ದರು ಇವರು ಫ್ರೂಟ್ಫುಲ್ ಆಗಲಿ ಬ್ಲಸ್ ಆಗಲಿ ಕೆಡುಕನ ಎಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡು ನಿನ್ನ ಅಭಿಷೇಕ ಹಸ್ತವು ಇವರ ಮೇಲೆ ನಿರಂತರವಾಗಿ ಇರಲಿ ಎಂದು ಪ್ರಾರ್ಥಿಸ್ತೇನೆ ನಾಮದಲ್ಲಿ ತಂದೆ ಇ ಮ್ಯಾನ್ ಮ್ಯಾನ್ ಓಕೆ ಜಯದವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ವಿಜ್ಜೆ ವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸ್ರಿ ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ನೀವು ವೀಕ್ಷಿಸ್ಬೋದು ನಮ್ಮ ಯೂಟ್ಯೂಬ್ ಚಾನಲ್ ಪಾಸ್ಟರ್ ರೋಷನ್ ಲೋಬೋ ವರ್ಡ್ ಆಫ್ ವಿಕ್ಟ್ರಿ ಚರ್ಚ್ ಉಡುಪಿ ಪಾಸ್ಟರ್ ರೋಷನ್ ಲೋಬೋಸ್ ಹಾಕ್ಬೋದು ಇಲ್ಲಾಂದರೆ ವರ್ಡ್ ಆಫ್ ವಿಕ್ಟ್ರಿ ಅಂತ ಹಾಕ್ಬೋದು ನಿಮಗೆ ಚಾನಲ್ ಓಪನ್ ಆಗ್ತದೆ ನೀವು ಸಬ್ಸ್ಕ್ರೈಬ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿರಿ ಇತರಿಗೆ ಕೂಡ ಶೇರ್ ಮಾಡಿರಿ ಸಂಜೆ ಏಳು ಹದಿನೈದರಿಂದ ಎಂಟು ಗಂಟೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಾನು ಲೈವ್ ಆಗಿ ಮಾತಾಡ್ತಾ ಇದ್ದೇನೆ ಓಕೆ ಯು ಆರ್ ಬ್ಲಸ್ ಜಿ ಲವ್ಸ್ ಯು ಎ ಮ್ಯಾನ್